ಹಾಯ್, ಗುಡ್ ಮಾರ್ನಿಂಗ್ ಎಲ್ರಿಗೂ. ನಾನು Lakshmi Yathish. ಇವತ್ತು ಸಂಡೇ. ಸಂಡೇ ಅಂತ ಸ್ಪೆಷಲ್ ಡೇ ಅಂತ ಏನಲ್ಲ, ಪ್ರತಿದಿನದಂತೆಯೇ ಕೆಲಸ ಸ್ಟಾರ್ಟ್ ಆಗುತ್ತೆ ನಂದು. ಬಾಗಿಲೆಲ್ಲ ತೊಳೆದು ರಂಗೋಲಿ ಇಟ್ಟ ಮೇಲೆ ನನ್ನ ಡೇ ಸ್ಟಾರ್ಟ್ ಆಗಿದ್ದು. ಅದೇ ಥರ ಸ್ಟಾರ್ಟ್ ಆಯಿತು ನನ್ನ ಡೇ ಇವತ್ತು. ನಾನು ಅದೇ ಥರ ಎಲ್ಲ ಮುಗಿಸ್ಕೊಂಡಾದ್ಮೇಲೆ ಪುಟ್ಟ ಪುಟ್ಟದಾಗಿ ಮಳೆ ಹನಿ ಬೀಳ್ತಾಯಿತ್ತು. ನಾವು ಮಳೆ ಏನು ಬರಲ್ಲ, ಸುಮ್ಮನೆ ಈ ಥರ ಮೋಡ ಥರ ಆಗಿದೆ ಅಂತ ಅಂದ್ಕೊಂಡು ಬಾಗಿಲೆಲ್ಲ ತೊಳೆದಿಟ್ಬಿಟ್ಟು ನಾನು ಕಾಫಿ ಮಾಡೋಣ ಅಂತ ಹೋದೆ. ಕಾಫಿ ಮಾಡೋಕೆ ನಮ್ಮ ಮನೆಯವ್ರು ಇನ್ನೂ ಹಾಲು ತೊಗೊಂಬಂದಿರಲಿಲ್ಲ. ಅದರಿಂದ ಸ್ವಲ್ಪ ಪಾತ್ರೆ ಇತ್ತು. ಫಸ್ಟ್ ಪಾತ್ರೆ ತೊಳ್ಕೊಳ್ಳೋಣ ಅಂದ್ಕೊಂಡೆ. ಪಾತ್ರೆ ಅಂತೆಲ್ಲ ನಾನೇನು ಜಾಸ್ತಿ ನೈಟಿಂದು ಬೆಳಗ್ಗೆಗೆ ಇಟ್ಕೊಳ್ಳಲ್ಲ, ಯಾಕಂದರೆ ಡೈಲಿ ನನ್ನ ಮಗಳಿಗೆ ಬೆಳಗ್ಗೆ ಎದ್ದಿದ ತಕ್ಷಣ ತಿಂಡಿ ಮಾಡ್ತಾ ಇರಬೇಕಾಗುತ್ತೆ. ಎಂಟು ಗಂಟೆ ಅಷ್ಟರಲ್ಲೆಲ್ಲ ಅವಳದು ಎಲ್ಲ ಕೆಲಸ ಮುಗಿದು ತಿಂಡಿ ಎಲ್ಲ ತಿನ್ನಿಸ್ಬೇಕು. ಎಂಟೂವರೆಗೆಲ್ಲ ವ್ಯಾನ್ ಬರುತ್ತೆ. ಅದರಿಂದ ನಾನು ನೈಟೇ ಎಲ್ಲ ಕೆಲಸ ಮುಗಿಸ್ಕೊಂಡೇ ಮಲ್ಕೊಳ್ಳೋದು. ಇವತ್ತು ಸಂಡೇ ಅಲ್ವಾ, ಸ್ವಲ್ಪ ನೆಗ್ಲೆಕ್ಟು, ನಾಳೆ ಏನು ಬೇಗ ಎದ್ದು ತಿಂಡಿ ಮಾಡೋಂಗಿಲ್ಲ ಅಂದ್ಬಿಟ್ಟು. ಆಮೇಲೆ ಅವರು ಹಾಲು ತೊಗೊಂಬಂದರು, ಕಾಫಿ ಮಾಡ್ಕೊಂಡು ಕುಡ್ದಾದ್ಮೇಲೆ ಮಳೆ ಬರೋಲ್ಲ ಅಂತ ನಾವು ಸ್ವಲ್ಪ ನೆಗ್ಲೆಕ್ಟ್ ಮಾಡಿದ್ವಿ. ಬಟ್ ಮಳೆ ಸ್ವಲ್ಪ ಜೋರಾಗೆ ಬಂತು. ಆವಾಗ ನಾವು ಮೆದೆಗೆ ಏನು ಟಾರ್ಪಲ್ ಹೊಚ್ಚಿದರೆ ಇನ್ನೂ ಸ್ವಲ್ಪ ಹುಲ್ಲು ಹಾಕೋದಿತ್ತು, ಅದರಿಂದ ಟಾರ್ಪಲ್ ಹೊಚ್ಚಿರಲಿಲ್ಲ. ಟಾರ್ಪಲ್ ಕೂಡ ಹೊಚ್ಚಿ ಬಂದ್ವಿ. ನೆಕ್ಸ್ಟ್ ಅಡುಗೆನೇ ಮಾಡಿದೆ ಇವತ್ತು. ಯಾಕಂದರೆ ತಿಂಡಿ ಮಾಡೋ ಅಂತ ಡೈಲಿ ತಿಂಡಿ ಮಾಡಿ ಮಾಡಿ ಬೇಜಾರಾಗ್ತಾಯಿತ್ತು. ಏನು ತಿಂಡಿ ಬೆಳಗ್ಗೆ ಆಗಿದ ತಕ್ಷಣ ತಿಂಡಿ ತಿಂಡಿ ಅಂತ. ಇವತ್ತು ಬೆಳಗ್ಗೆನೇ ಮುದ್ದೆ ಮಾಡಿದೆ. ಮುದ್ದೆ ಎಲ್ಲ ಮಾಡಿ ಎಲ್ಲರೂ ಕೂಡ ಕೂತ್ಕೊಂಡು ಒಂದೇ ಸಲ ಊಟ ಕೂಡ ಆಯಿತು. ಊಟ ಆದಮೇಲೆ ನಾವೊಬ್ಬರು ವೆಯ್ಟ್ ಮಾಡ್ತಿದ್ವಿ. ಅದು ಯಾರಂದರೆ ಕ್ಯಾಮ್ರಾ ಬಿಡೋರು, ಬೋರ್ವೆಲ್ಗೆ ಕ್ಯಾಮ್ರಾ ಬಿಡೋರನ್ನ ವೆಯ್ಟ್ ಮಾಡ್ತಾಯಿದ್ವಿ. ನನಗೆ ಸ್ವಲ್ಪ ಬೇಜಾರು, ಸ್ವಲ್ಪ ತುಂಬಾ ಬೇಜಾರು ಅಂತ ಅನಿಸ್ತು ಇವತ್ತು. ಯಾಕಂದರೆ ನಮ್ಮದು ಬೋರ್ ಏನೋ ಪ್ರಾಬ್ಲಮ್ ಆಗಿತ್ತು. ಇದು ಸುಮಾರು ಮಳೆಗಾಲದಿಂದಲೇ ಈ ಥರ ಪ್ರಾಬ್ಲಮ್ ಇತ್ತು, ನಮಗದು ಗೊತ್ತಾಗಿರಲಿಲ್ಲ. ಏನೇ ಪ್ರಾಬ್ಲಮ್ ಆದರೂ ಯಾರಿಗೇ ಆಗಲಿ ಸ್ಟಾರ್ಟಿಂಗ್ ಏನಾರ ಸ್ವಲ್ಪ ನಮ್ಮದು ಬೋರ್ವೆಲ್ಲೇ ಆಗಿರ್ಬೋದು, ಏನೇ ಆಗಿರ್ಬೋದು, ಯಾವ ಥರ ಇರುತ್ತೆ ಅದರಿಂದ ಸ್ವಲ್ಪ ಏರುಪೇರು ಆದರೆ ಅದೇನಂತ ಚೆಕ್ ಮಾಡಿಸೋದು ನನಗಿವಾಗ ಅರಿವಾಗಿದೆ. ಯಾಕಂದರೆ ನಮ್ಮ ಬೋರ್ವೆಲಲ್ಲಿ ಮಳೆಗಾಲದಲ್ಲಿ ಸ್ವಲ್ಪ ನೀರು ಮೋಟ್ರ್ ಆನ್ ಮಾಡಿದ ತಕ್ಷಣ ಮೇಲೆ ಬರ್ತಾಯಿತ್ತು. ನಾವು ಮಳೆ ಬಂದಿದೆಯಲ್ಲ, ನಮ್ಮದು ಗದ್ದೆ ಭೂಮಿ ಆಗಿದ್ದರಿಂದ ನೀರೆಲ್ಲ ಈ ಥರ ಆಗಿ ಬರ್ತಿದೆ ಅಂತ ಅಂದ್ಕೊಂಡ್ವಿ. ಬಟ್ ಅದು ಒಳಗಡೆ ಎಲ್ಲ ನೀರು ಮಣ್ಣು ಹೋಗಿ ಹೋಗಿ ನೀರು ಉಕ್ಬೇಕಾದ್ರೆ ಕೇಸಿಂಗ್ ಒಳಗಡೆಯಿಂದ ಮಣ್ಣು ಹೋಗಿ ಹೋಗಿ ಕಟ್ಕೊಂಡಿದೆ ಅಂತ ನಮಗೆ ಆಮೇಲೆ ಗೊತ್ತಾಗಿದ್ದು. ನೋಡಿ, ಮೋಟ್ರು ಬಿಟ್ಟು ಕ್ಯಾಮ್ರಾ ಬಿಟ್ಟರು ಕೇಸಿಂಗ್ ಒಳಗಡೆ. ಇವಾಗ ಕ್ಯಾಮ್ರಾ ನೀರೊಳಗಡೆ ಹೋಗ್ತಿದೆ. ನಮ್ಮದು ನೀರು ಇಪ್ಪತ್ತಡಿ ಒಳಗಡೆ ಕಾಣಿಸ್ತಾ ಇತ್ತು. ನಾವು ಬಗ್ ನೋಡಿದ್ರು ಕೂಡ ನೀರು ಕಾಣಿಸ್ತಾ ಇತ್ತು. ಇವಾಗ ಕೇಸಿಂಗ್ ಒಳಗಡೆ ಮೋ ಕ್ಯಾಮ್ರಾ ಬಿಟ್ಟರು, ಹಿಂಗೆ ಹೋಗ್ತಾ ಇದೆ. ಇದೆಲ್ಲ ಕೇಸಿಂಗು ಮಣ್ಣು ತಿಂತೈತೆ, ಕಬ್ಬಣ ಏನೋ ಮಣ್ಣು ತಿನ್ನುತ್ತೆ ಅಂತ ಹೇಳ್ತಾರೆ. ನನಗೂ ಅದ್ರ ಬಗ್ಗೆ ಸರಿಯಾಗಿ ಗೊತ್ತಿಲ್ಲ. ಈ ಥರ ಆಗಿತ್ತು. ಕ್ಯಾಮ್ರಾ ಬಿಟ್ಟು ಅವ್ರು ತೋರಿಸ್ತಾಯಿದ್ರು ನಮಗೆ. ಅವ್ರದ್ದೊಂದು ಲ್ಯಾಪ್ಟಾಪ್ ಇತ್ತು, ಅದರೊಳಗಡೆ ನಮಗೆ ವೀಡಿಯೋ ಶೇ ಸೇವ್ ಮಾಡ್ಕೊಂಡು ನಮಗೆ ಆಮೇಲೆ ಕಳಿಸಿದ್ದು. ಅವಾಗ ಅಲ್ಲಿ ತೋರಿಸ್ತಾಯಿದ್ರು ಲ್ಯಾಪ್ಟಾಪಲ್ಲಿ ತುಂಬ ದೊಡ್ಡದಾಗಿ ಚೆನ್ನಾಗಿ ಕಾಣಿಸ್ತಾ ಇತ್ತು. ಏನಂದರೆ ಒಂದು ಟೈಮಲ್ಲಿ ನಾವು ಅಂದ್ಕೊತೀವಿ ಹಳ್ಳಿ ಜೀವನ is better ಅಂತ. ಬಟ್ ಒಂದೊಂದು ಟೈಮಲ್ಲಿ ಈ ಥರ ಆದಾಗ ತುಂಬಾ ಬೇಜಾರಾಗುತ್ತೆ. ನನಗಂತೂ ತುಂಬ ಅಂದರೆ ತುಂಬಾ ಬೇಜಾರಾಗ್ತಾಯಿತ್ತು. ಮಳೆಗಾಲದಲ್ಲಿ ತುಂಬ ಜಾಸ್ತಿ ಮಳೆ ಬಂತು ಈ ಸಲ. ನಾವು ಆ ಟೈಮಲ್ಲಿ ಹೀರೆಕಾಯಿ ಮತ್ತು ಟೊಮೊಟೊ, ಹುರುಳಿಕಾಯಿ ಮೂರು ಹಾಕಿದ್ವಿ. ಮೂರು ಕೂಡ ಯಾವುದು ಕೈ ಎತ್ತಿಲ್ಲ ಅಂತಲೇ ಹೇಳ್ತೀನಿ ನಾನು. ಯಾಕಂದರೆ ಆ ಟೈಮಲ್ಲಿ ಮಳೆ ಜಾಸ್ತಿ ಆಗಿದ್ರೆ ಜಾಸ್ತಿ ನೀರಾದರೆ ಗಿಡ ಎಲ್ಲ ಕೊಳ್ತೋಗ್ಬಿಡುತ್ತೆ. ನಮ್ಮದು ಹಾಗೆ ಆಗಿದ್ದು. ಆದ್ರೂ ಇವಾಗ ಏನಾದರೂ ಬೇಸಿಗೆಲಿ ಬೆಳೆಯೋಣ ಬಿಡು ಅನ್ನೋ ಟೈಮಲ್ಲಿ ಈ ಥರ ಆಗಿದೆ.
ನಮ್ಮದು ಅಡಿಕೆ ಗಿಡ ಇದೆ ಒಂದು ಐನೂರು, ಅದಕ್ಕೂ ನೀರು ಕಟ್ಟೋದು ತುಂಬ ಕಷ್ಟ ಆಗಿದೆ. ಸುಮ್ಮನೆ ಏನಾಗಿದೆ ಹಿಂಗೆ ಬರ್ತಿದೆಯಲ್ಲ ಅಂತ ಚೆಕ್ ಮಾಡ್ಸೋಣ ಅಂತ ನಾವು ಅಷ್ಟೇ ಮೋಟ್ರ್ ಎತ್ತೋದನ್ನ ಕರ್ಕೊಂಬಂದ್ಬಿಟ್ಟು ಪೈಪ್ ಎತ್ತಿಸಿದ್ವಿ. ನಮ್ಮದು ಟೋಟಲಾಗಿ ಕೊಡ್ದಿರೋದು ಬೋರ್ ಬಂದು ಏಳ್ನೂರ ಇಪ್ಪತ್ತಡಿ. ಏಳ್ನೂರ ಇಪ್ಪತ್ತಡಿಗೆ ನಾವು ಹದಿನೈದು ಲೆಂತ್ ಪೈಪ್ ಬಿಟ್ಟಿರೋದು. ಅದರೊಳಗಡೆ ಹನ್ನೆರಡು ಲೆಂತ್ ಬಂದಿದ್ದೆ ಮೇಲೆ ಎತ್ತಬೇಕಾದ್ರೆ, ಇನ್ನು ಮೂರು ಲೆಂತ್ ಬಂದಿಲ್ಲ. ಆ ಮೂರು ಲೆಂತ್ ಕೆಳಗಡೆ ಬಂದು ಮೋಟ್ರು ಮತ್ತು ಕೇಬಲ್ ಇರೋದು. ಇವಾಗ ಈ ಮೂರು ಲೆಂತ್ ಬಂದ್ರೇ ನನಗೆ ಮೋಟ್ರು ಮತ್ತು ಕೇಬಲ್ ಸಿಗೋದು. ಇವಾಗ ಅದು ಬಂದಿಲ್ಲ ಅಂದರೆ ನಮಗೆ ತುಂಬ ಹೊಸದಾಗಿ ಬೋರ್ ಕೊಡಿಸ್ಬೇಕೇನೋ ಗೊತ್ತಿಲ್ಲ. ಅದು ಬಂದರೆ ಸಾಕಾಗಿದೆ. ಇವಾಗ ಅದನ್ನು ರೆಡಿ ಮಾಡ್ಸೋಕ್ಕೇ ಒಂದು ಎಂಬತ್ತರಿಂದ ಒಂದು ಲಕ್ಷ ಬೇಕಂತ ಹೇಳ್ತಿದ್ದಾರೆ. ಆ ಟೈಮಲ್ಲಿ ಯಾರಿಗಪ್ಪ ಬೇಕು ಇದು ಕೆಲಸ, ಆರಾಮಾಗಿ ಒಂದು ಕೆಲ್ಸಕ್ಕೆ ಹೋಗ್ಬಿಟ್ರೆ ಸಾಕು ನಂಗೆ ಆಗ್ಬಿಡುತ್ತೆ. ನೋಡಿ ಇಲ್ಲಿ ಕ್ಲಿಯರಾಗಿ ಕಾಣಿಸ್ತಿದೆ ಕ್ಯಾಮ್ರಾ ಒಳಗಡೆ ಹೋಗ್ತಾಯಿರೋದು. ಅದು ಬೋರ್ ಕೊಡ್ದಿರೋದು ನೋಡಿ, ಏನು ಐಡಿಯಾ ಇದೆ ಕ್ಯಾಮ್ರಾ ಅಂತೆ, ಈ ಥರ ಕಾಣಿಸೋದಂತೆ ನಮಗೆ ಅಂತ. ಇಲ್ಲಿ ನೋಡಿ ಎಷ್ಟು ನೀಟಾಗಿ ಕೆಳಗಡೆ ಹೋಲಾಗಿರೋದು ಕಾಣಿಸ್ತಾ ಇದೆ. ಕೇಸಿಂಗ್ ಬಿಟ್ಟು ಇನ್ನೂ ಕೆಳಗಡೆ ಹೋದಾಗ ಇದು ಭೂಮಿ ಒಳಗಡೆ ಕಾಣಿಸ್ತಾ ಇದ್ದು, ಇದು ಕಲ್ಲುಗಳೆಲ್ಲ ಸಿಕ್ಕಿರುತ್ತಲ್ಲ ಬೋರ್ ಕೊಡಿಸ್ಬೇಕಾದ್ರೆ ಆ ಟೈಮಲ್ಲಿ ಇದಾಗಿರೋದು. ಇಲ್ಲಿಂದ ಸ್ವಲ್ಪ ಕ್ಯಾಮ್ರಾ ಬಿಡೋದು ಕಷ್ಟ ಇತ್ತು, ಆದ್ರೂ ಕ್ಯಾಮ್ರಾ ಅವರು ಟರ್ನ್ ಮಾಡಿ ಟರ್ನ್ ಮಾಡಿ ಅವ್ರಿಗೆ ನ್ಯಾಕ್ ಅದೆಲ್ಲ ಗೊತ್ತಿರುತ್ತೆ ಅನಿಸುತ್ತೆ, ಅದರಿಂದ ಅವ್ರು ಬಿಟ್ಟರು ಇನ್ನೂ ಕೆಳಗಡೆ ಹೋಯಿತು. ಅದು ನಮ್ಮದು ಲೆಂತ್ ಹನ್ನೆರಡು ಎಲ್ಲಿ ಎತ್ತಿದ್ದೀವಿ, ಇನ್ನೂ ಮೂರು ಎಲ್ಲಿದೆ ಅಲ್ಲಿಗೆ ಸ್ಟಾಪ್ ಮಾಡ್ತಾರೆ ಅವರು. ಆ ನೆಲದಿಂದ ನಮಗೆ ಇಲ್ಲಿಂದ ನಮಗೆ ಮಣ್ಣು ಕಟ್ಕೊಂಡಿರೋದು. ಇಲ್ಲಿಂದ ಇನ್ನೂ ಕೆಳಗಡೆ ಮೂರು ಲೆಂತ್ ಬಂದಮೇಲೆ ನಮಗೆ ಸಿಗೋದು. ಆ ಥರ ಸ್ಟಾಪ್ ಆಯಿತು. ಯಾರಿಗೇ ಆಗಲಿ ಏನಾರ ಸ್ವಲ್ಪ ಏರಿಪೇರಿ ಆಗಿದ ತಕ್ಷಣ ಚೆಕ್ ಮಾಡಿಸಿ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಒಬ್ಬರು ಅನ್ಭೋಗ್ಸಿದ ಮೇಲೆ ಅದು ಗೊತ್ತಾಗೋದು ಕಷ್ಟ ಏನಂತ ಅಂತ ಹೇಳ್ತಾ ನಾನಿಲ್ಲಿಗೆ ನನ್ನ ವೀಡಿಯೋ ಮುಗಿಸ್ತಾ ಇದ್ದೀನಿ. Thank you for watching.